ನಮಸ್ತೆ, ಶ್ರೀ ಗಂಧದಗುಡಿ ಸೀರಿಯಲ್ನ ಇವತ್ತಿನ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಟರಾಜ್ ಅವರು ಆ ತೆಂಗಿನಕಾಯಿನ ತೆಗೊಂಡು ಹೋಗ್ತಾ ಇದ್ದ ವ್ಯಕ್ತಿಗೆ ಮಚ್ಚನ್ನ ಇಟ್ಕೊಂಡು ಹೆದರಿಸ್ತಾ ಇರ್ತಾರೆ. ಅಣ್ಣ ಬಿಡೋಣ ಬಿಡೋಣ ಅಂತ ಅಂದರು ಕೇಳ್ತಾ ಇರಲ್ಲ. ಅಷ್ಟರೊಳಗಡೆ ಮುತ್ತು ಓಡ್ ಬಂದು ಅಪ್ಪ ಬಿಡಿಯಪ್ಪ ಅಂತ ಬಿಡಿಸ್ಬೇಕಾರೆ, ಏ ಬಿಡೋ ಮುತ್ತು ನೀನು, ಇವನ ಹೆಂಡತಿ ಇವತ್ತು ವಿಧವೆ ಆಗೋದೇನೆ, ನಿನ್ನನ್ನು ಮಾತ್ರ ಹುಟ್ಟಲಿಲ್ಲ ಅನ್ನಿಸ್ಬಿಡ್ತೀನಿ ಅಂತ ಜಗಳನ ಆಡ್ತಾ ಇರ್ತಾರೆ. ಆಗ ಮುತ್ತು ಬಂದು ಬಿಡಿಯಪ್ಪ ಅಂತ ಹೇಳಿದ್ದಕ್ಕೆ, ಏ ಮುತ್ತು ಹೋಗು, ನೀನು ನನಗೊಂದು ಲೋಟ ಬಿಸಿ ಬಿಸಿ ಟೀನ ಮಾಡ್ಕೊಂಡು ತೊಗೊಂಡು ಬರು, ದೊಡ್ಡವ್ರು ಜಗಳ ಆಡ್ತಾ ಇರ್ಬೇಕಾದ್ರೆ ಚಿಕ್ಕವ್ರು ಬರಬಾರ್ದು ಅಂತ ಹೇಳ್ತಾ ಇರ್ತಾರೆ. ಆಗ ಚಂದನ ತುಂಬಾ ಗಾಬರಿ ಆಗ್ತಾ ಇರ್ತಾಳೆ. ನಿಂತ್ಕೊಂಡು ನೋಡ್ತಾ ಆ ವ್ಯಕ್ತಿ ಅಲ್ಲಿಂದ ಓಡೋಗ್ಬಿಡ್ತಾನೆ. ಏ ಓಡೋಗ್ತೀಯೇನೋ, ನಿಂತ್ಕೊಳ್ಳೋ ಅಂತ ಅಂದ್ಬಿಟ್ಟು ಮಚ್ಚನ್ನ ತೆಗೆದು ಬೀಸ್ತಾರೆ. ಅದು ಹೋಗಿ ಮರಕ್ಕೆ ಬೀಳುತ್ತೆ. ಗಾಬರಿ ಆಗ್ತಾಳೆ ಚಂದನ ಇನ್ನೂ. ಆಗ ಮುತ್ತು ಅವರು, ಏನಪ್ಪ ಇದು, ಈ ಒಂದು ತೆಂಗಿನಕಾಯಿಗೆ ಇಷ್ಟೆಲ್ಲ ಬೇಕಾ ಅಂತ ಹೇಳಿದ್ದಕ್ಕೆ ಇವತ್ತು ಬಿದ್ದಿರೋ ತೆಂಗಿನಕಾಯಿ ಎತ್ಕೊಂಡು ಹೋಗ್ತಾ ಇದ್ದಾನೆ, ನಾಳೆ ಮರನೇ ಹತ್ತಿ ಕಿತ್ಕೊಂಡು ಹೋಗ್ತಾನೆ. ಇವ್ರಿಗೆಲ್ಲ ಹೀಗಿದ್ರೇನೆ ಹೀಗೇನೆ ಬುದ್ಧಿ ಕಲಿಸ್ಬೇಕು. ನೀನು ತೆಂಗಿನಕಾಯಿ ತೊಗೊಂಡು ಒಳಗೆ ಹೋಗು ಹೋಗು ಚಟ್ಟಿಗಾಗುತ್ತೆ ಅಂದೆ ಅಂತ ಹೇಳಿದಾಗ ಆ ತೆಂಗಿನಕಾಯಿನ ತಗೊಂಡು ಚಂದನ ಮುಂದೆ ಬಂದು ನಿಂತ್ಕೊತಾರೆ. ಚಂದನ ತುಂಬಾ ಗಾಬರಿಯಿಂದ ನಿಂತಿರ್ತಾಳೆ. ಮುತ್ತು ಬಂದಮೇಲೆ ಓಡೋಗಿ ಸ್ಲಿಪ್ಪರ್ನ ಹಾಕ್ಕೊಂಡು ಈ ಕಡೆ ಬರ್ತಾಳೆ. ಆದರೆ ಹೋಗೋ ದಾರಿನಲ್ಲಿ ನಟರಾಜ್ ಅವ್ರು ಕೂತಿರ್ತಾರೆ. ಏನಮ್ಮ ಸೊಸೆ ಮುದ್ದು ಜಗಳ ನೋಡಿ ಗಾಬರಿ ಆದ್ಯಾ ಅಂತ ಅಂದಾಗ ಚಂದನ ಇನ್ನೂ ಹೆದರ್ಕೊಂಡು ನಿಂತಿರ್ತಾಳೆ. ನೋಡಮ್ಮ, ಅತ್ತೆ ಇಲ್ಲದೆ ಇರೋ ಮನೆ, ಇವ್ರನ್ನೆಲ್ಲ ಕಂಟ್ರೋಲ್ ಮಾಡಬೇಕು ಅಂದರೆ ಈ ಥರ ಅರಸನಾಗಿ ನನ್ನಂಥವನೊಬ್ಬ ಇರಲೇಬೇಕು, ಸುಮ್ಮನೆ ಹಾಗೇನೆ simple matter, you don't worry ಅಂತ ಹೇಳಿದಾಗ ಚಂದನ ಇನ್ನೂ ಗಾಬರಿ ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಅವರ ನಡವಳಿಕೆ ನೋಡಿ ಮಹಿಗೆ ತುಂಬಾ ಬೇಜಾರಾಗಿ ಬಾಗಿಲು ಮುಂದೆ ಕೂತಿರ್ತಾನೆ. ಆಗ ಅಲ್ಲಿಗೆ ಮುತ್ತು ಬಂದಾಗ, ಏನಣ್ಣ ಇದು, ಆಗ ನೋಡಿದ್ರೆ ಅಣ್ಣನ ವಿಷಯ, ಈಗ ನೋಡಿದ್ರೆ ಅಪ್ಪನ ಲುಂಗಿ ಡ್ಯಾನ್ಸು, ಅವ್ರು ಏನು ಅನ್ಕೊಳ್ಳಲ್ಲ ಅಣ್ಣ ಅಂತ ಹೇಳಿದ್ದಕ್ಕೆ ಅವ್ರೇನೂ ಅಂದ್ಕೊಂಡಿಲ್ಲ ಮಹಿ, ನೀನೇ ಏನೇನೋ ಅನ್ಕೊತಾ ಇದೀಯ, ಅವ್ರೇನೂ ಅಂದ್ಕೊಂಡಿಲ್ಲ, ತಪ್ಪು ತಿಳ್ಕೊಂಡಿಲ್ಲ, ನೀನು ಸುಮ್ಮನೆ ಇರು ಅಂತ ಹೇಳಿದ್ದಕ್ಕೆ ಅದು ಹೇಗಣ್ಣ ತಪ್ಪು ತಿಳ್ಕೊಳ್ಳೋದಿಲ್ಲ, ಅದು ಹೇಗೆ ಅಂತ, ಮುಂಚೆ ಆದರೂ ಧೂಳು ತುಂಬಿರೋ ಅಂತ ಕನ್ನಡಿ ಥರ ಇತ್ತು ನಮ್ಮನೆ, ಇವಾಗ ನೆಟ್ಗಿದೆ, ಅದನ್ನು ಒಡೆದೋಗ್ಬೇಕಾ? ಈ ಮನೆ ವಿಷಯಗಳನ್ನು ನೋಡಿದ್ರೆ ನನಗೇನೆ ಅಸಹ್ಯ ಆಗುತ್ತೆ. ಅಂಥದ್ರಲ್ಲಿ ಅವರು ಬೇಜಾರು ಮಾಡ್ಕೊಂಡಿಲ್ಲ ಅಂತ ಹೇಗಣ್ಣ ಹೇಳ್ತೀಯಾ? ಊರವರೆಲ್ಲರೂ ಈ ಮನೆಯಲ್ಲಿ ಹೆಣ್ಮಕ್ಳು ಇರಲ್ಲ ಅಂತ ಮಾತಾಡ್ತಾರೆ ಅಂತ ಹೇಳ್ತಿದ್ರಲ್ಲ, ಅದು ನಿಜ. ನನಗೇನೆ ಈ ಮನೆಯಲ್ಲಿ ಇರೋಕ್ಕಾಗಲ್ಲ ಅಂತ ಅನಿಸುತ್ತೆ. ಅಂಥದ್ರಲ್ಲಿ ಅವ್ರು ಹೇಗಣ್ಣ ಇರ್ತಾರೆ? ಹೆಣ್ಮಕ್ಳನ್ನ ನಮ್ಮ ಮನೆಯಲ್ಲಿ ಉಳಿಸ್ಕೊಳ್ಳೋ ಯೋಗ್ಯತೆ ಯಾರಿಗೂ ಇಲ್ಲ. ಒಂದಾದ್ಮೇಲೆ ಒಂದು ನಿಮ್ಗಳ ಜಗಳಗಳು, ಅಣ್ಣನ ಸುಳ್ಳು, ಛೇ ನನಗಂತೂ ತುಂಬಾ ಬೇಸರ ಆಗ್ತಾಯಿದೆ ಅಂತ ಮಹಿ ಬೇಜಾರು ಮಾಡಿಕೊಂಡು ಒಳಗಡೆ ಹೊರಟೋಗ್ತಾನೆ. ನಾನು ನ್ಯೂಸ್ ಪೇಪರಲ್ಲಿ ಆ್ಯಡ್ನ ನೋಡಿ ಕಾಲ್ ಮಾಡಿಕೊಂಡು ಒಂದು ಮನೆ ಮುಂದೆ ಬಂದು ನಿಂತಿರ್ತಾಳೆ. ಅದನ್ನು ನೋಡಿದ ವ್ಯಕ್ತಿ, ಏನಮ್ಮ ಏನಾಗಬೇಕಿತ್ತು ಅಂತ ಹೇಳಿದ್ದಕ್ಕೆ ಈ ಮನೆ ಓನರ್ ಬೇಕಿತ್ತು ಅಂತ ಹೇಳಿದಾಗ, ನಾನೇನೆ ಲಕ್ಷ್ಮೀ ಪ್ರಸಾದ್, ನನ್ನಿಂದ ಏನಾಗಬೇಕಿತ್ತು ನಿಮಗೆ ಅಂತ ಕೇಳ್ತಾನೆ. ಅದಕ್ಕೆ ಚಂದನ, ಅದು ನಾನು ನ್ಯೂಸ್ ಪೇಪರಲ್ಲಿ ಆ್ಯಡ್ ನೋಡಿ ನಿಮಗೆ ಕಾಲ್ ಮಾಡಿದ್ನಲ್ಲ, ಮನೆಗೆ ರೆಂಟ್ಗೆ ಮನೆ ಬೇಕು ಅಂತ ಅಂತ ಹೇಳಿದ್ದಕ್ಕೆ, ಓ ಹೌದಾ, ಏನಾದರೂ ಕಾಫಿ ಟೀ ಏನಾದರೂ ಕುಡಿತೀಯನಮ್ಮ ಬಮ್ಮಮ್ಮ ಅಂತ ಹೇಳಿದಾಗ, ಏನು ಪರವಾಗಿಲ್ಲ, ಅದೇನು ತೊಂದರೆ ಇಲ್ಲ ಅಂತ ಹೇಳಿದ್ದಕ್ಕೆ, ಸರಿ ಆಯಿತು, ನೀವೇನು ಕೆಲಸ ಮಾಡ್ಕೊಂಡಿರೋದು ಅಂತ ಹೇಳಿದಾಗ, ಅದು ಇನ್ನೂ ಕೆಲಸ ಹುಡುಕ್ತಾ ಇದ್ದೀನಿ ಅಂತ ಹೇಳಿದಾಗ, ಸರಿ ಆಯಿತು, ನಿಮಗೆ ಮದುವೆ ಆಗಿದೆಯಾ ಅಂತ ಕೇಳ್ತಾನೆ. ಆಗ ಚಂದನ ಮದುವೆನಾ ಅಂತ ಹೇಳಿಬಿಟ್ಟು ತಾಳಿನ ಹಿಡಿದು ತೋರಿಸ್ತಾಳೆ. ಓ ಮದುವೆ ಆಗಿದೆಯಾ, ಹಂಗಂತ ಏನು ತೋರಿಸೋ ಅವಶ್ಯಕತೆ ಇಲ್ಲಮ್ಮ, ಪರವಾಗಿಲ್ಲ ಅಂತ ಹೇಳಿದಾಗ ಚಂದನ ಆ ತಾಳಿನಿಂದ ಕೈನ ತೆಗಿತಾಳೆ. ಸರಿ, ನಿಮ್ಮ ಯಜಮಾನ್ರು ಏನು ಮಾಡ್ಕೊಂಡಿರೋದು ಅಂತ ಹೇಳಿದ್ದಕ್ಕೆ, ಅದು ಅವರು ಈಗ ಹೊರಗಡೆ ಇದ್ದಾರೆ, ಬರೋದು ಒಂದೆರಡು ವರ್ಷ ಆಗುತ್ತೆ, ಸದ್ಯಕ್ಕೆ ಅವ್ರು ಬರಲ್ಲ ಅಂತ ಹೇಳಿದ್ದಕ್ಕೆ, ಓ ಹೌದಾ, ಹಾಗಾದರೆ ಫಾರಿನಲ್ಲಿದ್ದಾರಾ, ಮತ್ತು ನೀವು ಅಂತ ಹೇಳಿದಾಗ, ನಾನು ಇಲ್ಲೇ ಕೆಲಸ ಹುಡುಕ್ತಾ ಇದ್ದೀನಿ, ಇಂಟರ್ವ್ಯೂ ಇದೆ, ಕೆಲಸ ಸಿಕ್ಕಿದ ಮೇಲೆ ನಾನು ಇಲ್ಲೇ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದ್ದಕ್ಕೆ, ಹಾಗಾದರೆ ನೀವು ಒಬ್ಬರೇ ಇರ್ತೀರಾ ಅಂತ ಹೇಳಿದಾಗ, ಹಾಂ ಹೌದು, ನನಗೇನು ತೊಂದರೆ ಇಲ್ಲ, ಅವ್ರು ಬರೋದು ಎರಡು ವರ್ಷ ಆಗುತ್ತೆ, ನಾನು ಒಬ್ಬಳೇ ಇರ್ತೀನಿ, ನನಗೇನು ತೊಂದರೆ ಇಲ್ಲ ಅಂತ ಹೇಳಿದಾಗ, ಸರಿನಮ್ಮ ಆಯಿತು ಬಾ ಒಳಗಡೆ, ನಾನು ಮನೇನ ತೋರಿಸ್ತೀನಿ ಅಂತ ಹೇಳ್ತಾರೆ. ನಾವು ಒಳಗೆ ಹೋಗಿ ಮನೇನ ನೋಡಿಕೊಂಡು ಹೊರಗೆ ಬಂದ ಮೇಲೆ, ಮನೆಯೆಲ್ಲ ಹಿಡಿಸ್ತೇನಮ್ಮ ನಿನಗೆ ಅಂತ ಹೇಳಿದ್ದಕ್ಕೆ, ಹಾಂ ಮನೆಯೆಲ್ಲ ಹಿಡಿಸ್ತು, ನಂಗೆ ತುಂಬಾ ಇಷ್ಟ ಆಯಿತು, ತುಂಬಾ ಕಂಫರ್ಟಬಲ್ ಆಗಿದೆ ಅಂತ ಹೇಳಿದಾಗ, ಸರಿನಮ್ಮ ಆಯಿತು, ತೊಂಬತ್ತು ಸಾವಿರ ಅಡ್ವಾನ್ಸು, ಒಂಬತ್ತು ಸಾವಿರ ಬಾಡಿಗೆ ಅಂತ ಹೇಳಿದ್ದಕ್ಕೆ, ತೊಂಬತ್ತು ಸಾವಿರನಾ ಅಂತ ಹೇಳ್ತಾಳೆ. ಇದೇನಮ್ಮ ಹೀಗಂತ ಇದೆಯಾ, ತೊಂಬತ್ತು ಸಾವಿರ ಅಂದಿದ್ದಕ್ಕೆ ತೊಂಬತ್ತನೇ ಇಸ್ವಿ ಆದಮೇಲೆ ರಿಯಲ್ ಎಸ್ಟೇಟು ಬೆಂಗಳೂರಲ್ಲಿ ಗಗನಕ್ಕೆ ಏರ್ಬಿಡ್ತು, ಹಾಗಾಗಿ ಹತ್ತು ತಿಂಗಳು ಬಾಡಿಗೆನ ಮುಂಚೆನೇ ತೊಗೊತೀವಿ, ತೊಂಬತ್ತು ಸಾವಿರ ಕೊಡಬೇಕು, ಅದನ್ನ ಇಲ್ಲ ಅಂತಂದರೆ ಒಂದು ಇಪ್ಪತ್ತು ಸಾವಿರ ಬೇಕಾದರೆ ಕಮ್ಮಿ ಮಾಡ್ಕೊತೀನಿ ಅಂತ ಹೇಳಿದ್ದಕ್ಕೆ, ಇಲ್ಲ ಇಲ್ಲ ಆಗಲ್ಲ, ಅದು ಸ್ವಲ್ಪ ಕಮ್ಮಿ ಮಾಡ್ಕೊತೀರಾ ಅಂತ ಕೇಳಿದೆ ಅಂತ ಹೇಳಿದಾಗ, ಸರಿನಮ್ಮ ಆಯಿತು, ಐವತ್ತು ಸಾವಿರ ಕೊಡಬೇಕು, ಐವತ್ತು ಸಾವಿರಕ್ಕಿಂತ ಇನ್ನೂ ನಾನು ಕಮ್ಮಿ ಅಂತೂ ಮಾಡೋದಿಲ್ಲ, ಟೋಕನ್ ಅಡ್ವಾನ್ಸ್ ಕೊಟ್ಟರೆ ನಾನು ಫಿಕ್ಸ್ ಮಾಡ್ತೀನಿ, ಇಲ್ಲ ಅಂತಂದರೆ ನಾಳೆ ಬೇರೆ ಯಾರಾದರೂ ಬರ್ತಾರೆ ಅಂತ ಹೇಳಿದಾಗ, ಅಯ್ಯೋ ಅಯ್ಯೋ ಇಲ್ಲ ಇಲ್ಲ ಕೊಡ್ತೀನಿ, ಟೋಕನ್ ಅಡ್ವಾನ್ಸ್ ಕೊಡ್ತೀನಿ, ಮನೆ ಫಿಕ್ಸ್ ಮಾಡಿ ಅಂತ ಹೇಳಿಬಿಟ್ಟು ಟೋಕನ್ ಅಡ್ವಾನ್ಸ್ನ ಕೊಡ್ತಾಳೆ. ಆಯ್ತಮ್ಮ, ಯಾವಾಗ ಶಿಫ್ಟ್ ಆಗಬೇಕು ಅಂತ ಇದೆಯಾ ಅಂತ ಕೇಳಿದ್ದಕ್ಕೆ, ನಾಳೆನೇ ಅಂತ ಚಂದನ ಅವ್ರ ಹತ್ರ ಹೇಳ್ತಾಳೆ. ಮತ್ತು ಹೊರಗಡೆ ಗುದ್ಲಿ ಕೆಲಸನ ಮಾಡ್ತಾ ಇರ್ತಾರೆ. ಅದನ್ನು ನೋಡಿ ಹರಿ ಅಣ್ಣನ ಹತ್ರ ಮಾತಾಡಬೇಕು ಅಂತ ಅಲ್ಲಿಗೆ ಬಂದು ನಿಂತಿರ್ತಾನೆ. ಅದನ್ನು ಮುತ್ತು ನೋಡಿರೋದಿಲ್ಲ. ಆಮೇಲೆ ನೋಡಿ ಹರಿನ, ಹರಿ ಯಾವಾಗ ಬಂದ್ಯೋ, ನೋಡಲೇ ಇಲ್ಲ ನಾನು, ಸುಮ್ಮನೆ ನಿಂತಿದ್ದೀಯಾ ಮುತ್ತು ಹೇಳಿದಾಗ ಹರಿ ಮುತ್ತು ಬಂದ್ ಮುಂದೆ ಬಂದು ನಿಂತ್ಕೊತಾನೆ. ಯಾಕೋ ಏನಾಯ್ತೋ ಅಂತ ಹೇಳುವಷ್ಟರೊಳಗಡೆ ಹರಿ ಅವನ ಕಾಲ್ಗೆ ಬಿದ್ದು, ಅಣ್ಣ ತಪ್ಪಾಯ್ತಣ್ಣ, ನನ್ನನ್ನು ಕ್ಷಮಿಸ್ಬಿಡೋಣ ಅಂತ ಕಾಲಿಗೆ ಬೀಳ್ತಾನೆ. ಏ ಎದ್ದೇಳು ಹರಿ, ಏನಾಯಿತು ಎದ್ದೇಳಪ್ಪ ಅಂತ ಎಬ್ಬಿಸ್ದಾಗ, ಸಾರಿ ಅಣ್ಣ, ನನಗೆ ಗೊತ್ತಾಗಲಿಲ್ಲ ಅಣ್ಣ, ನಿನ್ನ ಮೇಲೆ ಹೊಡಿಬೇಕು ಅಂತ ಹೊಡಿನಿಲ್ಲ ಅಣ್ಣ, ಅದು ಕಂಟಿ ನಾನು ಎಷ್ಟೇ ಹೇಳಿದ್ರು ಮಾತಾಡ್ತಾನೆ ಇದ್ದ, ನಾನು ಬೇರೆ ಟೆನ್ಷನಲ್ಲಿದ್ದೆ, ಹಾಗಾಗಿ ಅವ್ನಿಗೆ ಹೊಡಿಬೇಕು ಅಂತ ಹೋಗಿ ನಿನಗೆ ಬಿದ್ದುಬಿಡ್ತು ಅಣ್ಣ, ಸಾರಿ ಅಣ್ಣ, ತುಂಬ ಏಟಾಯ್ತಾ ಅಣ್ಣ ಅಂತ ಹೇಳಿದಾಗ, ಹ್ಞೂ ಕಣೋ, ಅಯ್ಯೋ ನೋವ್ತಾ ಇದೆ, ಒಂದೆರಡು ದವಡೆ ಅಲ್ಲಾಡ್ತಾ ಇದೆ, ಹಾಸ್ಪಿಟಲ್ಗೆ ಹೋಗಬೇಕು, ಕರ್ಕೊಂಡು ಹೋಗ್ತೀಯಾ ಅಂತ ಹೇಳಿದ್ದಕ್ಕೆ, ಹಾಂ ಅಣ್ಣ ಬಾ ಅಣ್ಣ ಅಂತ ಅಂತಾನೆ. ಅಯ್ಯೋ ನಾನು ಸುಮ್ಮನೆ ಹೇಳ್ದೆ ಕಣೋ, ನನಗೇನೂ ಆಗಿಲ್ಲ, ನನ್ನ ತಮ್ಮ ಏನು ಅಂತ ನನಗೆ ಗೊತ್ತಿಲ್ವಾ, ನಿಮ್ಮ ಅಣ್ಣನ ನೀನು ಇಷ್ಟೇನ ಅರ್ಥ ಮಾಡ್ಕೊಂಡಿರೋದು ಅಂತ ಮುತ್ತು ಹೇಳಿದಾಗ, ಹರಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಅದು ಚಂದನ ಅವರು ಈ ಮನೆಗೆ ಬರ್ತಾರೆ ಅನ್ನೋದನ್ನ ಗೊತ್ತಿಲ್ಲದೇ ನಾನು ಮುಂಚೆ ಸುಳ್ಳು ಹೇಳಿದೆ. ಅವರು ಈ ಮನೆಗೆ ಬಂದಮೇಲೆ ಎಲ್ಲಿ ಈ ಮನೆ ಬಿಟ್ಟೋಗ್ತಾರೋ ಅಂತ ನಿಜನ ಹೇಳೋದಕ್ಕೆ ಹಿಂದೇಟಾಕಂತೆ. ಆದರೆ ನಾನು ಸುಳ್ಳಿಂದ ಇಷ್ಟೆಲ್ಲ ಆಗುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ ಅಣ್ಣ ಅಂತ ಹರಿ ಹೇಳಿದಾಗ, ಈಗಲಾದರೂ ಗೊತ್ತಾಯ್ತು ಅಂತ ನಿಜನ ಹೇಳಬೇಕು ಅಂತ, ಇನ್ಮೇಲೆ ಆದ್ರೂ ಈ ಸುಳ್ಳು ಪುಳ್ಳು ಎಲ್ಲನೂ ಬಿಟ್ಬಿಡು. ನಾನು ಅವಳು ನನ್ನ ಹತ್ರ ಬಂದು ಅಣ್ಣ ಅಣ್ಣ ಅಂತ ಮಾತಾಡಿ ನನ್ನ ಹತ್ರ ಎಲ್ಲ ಕೇಳಬೇಕಾದ್ರೆ ನನಗೆ ಮನಸ್ಸು ತಡೀನಿಲ್ಲ ಕಣೋ. ನಿಜ ಹೇಳ್ದೇ ನನಗೆ ದಾರಿನೇ ಇರಲಿಲ್ಲ, ಅವಳಿಗೆ ಮೋಸ ಮಾಡೋದಕ್ಕೆ ನನಗೆ ಮನಸ್ಸು ಬರಲಿಲ್ಲ, ಅದಕ್ಕೋಸ್ಕರ ನಾನು ನಿಜನ ಹೇಳಿಬಿಟ್ಟೆ. ನಾನು ತಾನೇ ಅವಳಿಗೆ ಸುಳ್ಳು ಹೇಳಿ ಹೇಗೋ ನೆಮ್ಮದಿಯಾಗಿರೋಕ್ಕಾಗುತ್ತೆ, ಅವಳ ನಂಬಿಕೆನ ನಾವು ಹೇಗೋ ಮುರಿಯೋಕ್ಕಾಗುತ್ತೆ. ಇನ್ಮೇಲೆ ನೀನೂ ಅಷ್ಟೇ ಅವಳ ನಂಬಿಕೆನ ಹಾಳು ಮಾಡ್ಕೋಬೇಡ. ನಿಮ್ಮಿಬ್ಬರ ಮಧ್ಯದಲ್ಲಿ ಎಲ್ಲ ಸರಿ ಇದೆ ತಾನೇ, ಅವಳು ನಿನ್ನ ಜೊತೆ ಚೆನ್ನಾಗಿ ಮಾತಾಡ್ತಾ ಇದ್ದಾಳೆ ತಾನೇ, ಆಮೇಲೆ ನಿನ್ನ ಒಂದೇ ಒಂದು ಕಾರಣಕ್ಕೋಸ್ಕರ ಅವಳು ಮನೆ ಬಿಟ್ಟು ಹೋಗಬಾರ್ದು ನೋಡು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಂತ ಹೇಳಿದಾಗ, ಅದು ಆಗಲ್ಲ ಅಣ್ಣ ಅಂತ ಹೇಳಿದ್ದಕ್ಕೆ, ನೋಡು ಹರಿ, ಇವಾಗ್ಲೂ ಹೇಳ್ತಾ ಇದ್ದೀನಿ, ನಾವೆಲ್ಲರೂ ಕೂರಿಸ್ಕೊಂಡು ಅವಳಿಗೆ ವಿಷಯನ ಹೇಳಿದ್ರೆ ಅವಳು ಅರ್ಥ ಮಾಡಿಕೊಂಡು ಈ ಮನೆಯಲ್ಲಿ ಇರ್ತಾಳೆ. ಇಲ್ಲ ಅಂತ ಅಂದರೆ ಅವಳೇ ಎಲ್ಲದೂ ತಿಳ್ಕೊಂಡ್ಲು ಅಂದರೆ ಖಂಡಿತ ಈ ಮನೆ ಬಿಟ್ಟು ಹೋಗ್ತಾಳೆ ಅವಳು, ಯೋಚನೆ ಮಾಡು ಅಂತ ಹೇಳ್ತಾರೆ. ಆಗ ಹರಿ, ಅಲ್ಲ ಅಣ್ಣ, ನನಗೆ ಸುಳ್ಳು ಹೇಳೋದು ಅಂದರೆ ಏನು ಖುಷಿ ಸಿಗುತ್ತೆ, ಸಂತೋಷ ಅಂತ ಅಂದ್ಕೊಂಡಿದ್ಯಾ ಅಣ್ಣ? ಇಲ್ಲ ಅಣ್ಣ, ಖಂಡಿತ. ಅಪ್ಪ ಜೈಲ್ಗೆ ಹೋದಾಗ ನನಗೆ ಎಷ್ಟಣ್ಣ ವಯಸ್ಸು, ಅವಾಗ ಅಪ್ಪ ಯಾಕೆ ಜೈಲ್ಗೆ ಹೋಗ್ತಾ ಇದ್ದಾರೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಒಬ್ಬೊಬ್ಬರು ಒಂದೊಂದು ಥರ ಮಾತಾಡ್ತಾಯಿದ್ರು, ಅದನ್ನು ನಾನು ತಿಳ್ಕೊಳ್ಳೋ ಅಂಥ ವಯಸ್ಸು ನಂದಲ್ಲ ಅಣ್ಣ. ಫ್ರೆಂಡ್ಸ್ ಯಾರೂ ನನ್ನ ಜೊತೆ ಸೇರ್ತಾ ಇರಲಿಲ್ಲ, ನೀನು ಕೊಲೆಗಾರನ ಮಗ, ನೀನು ಕೊಲೆಗಾರನ ಮಗ ಅಂತ ಹೇಳ್ತಾಯಿದ್ರು. ಅದು ಫ್ರೆಂಡ್ಸ್ ಜೊತೆ ಮಿತಿ ಮೀರಿ ನಾನು ಇದನ್ನೆಲ್ಲ ಬಿಟ್ಟು ನಾನು ಹೋಗಿ ಆಟ ಆಡೋದಕ್ಕೆ ಹೋದರೆ ಅವ್ರ ಅಪ್ಪ ಅಮ್ಮ ಬೈದು ನನ್ನ ದೂರ ತಳ್ಳಿ ಅವ್ರ ಮಕ್ಕಳನ್ನ ಅವ್ರು ಕರ್ಕೊಂಡು ಹೋಗ್ಬಿಡ್ತಾಯಿದ್ರು. ಇನ್ನು ಟೀಚರ್ಸು ನನ್ನ ಜೊತೆ ಚೆನ್ನಾಗಿ ಮಾತಾಡಿರೋದಂತೂ ನನಗೆ ನೆನಪೇ ಇಲ್ಲ ಅಣ್ಣ. ಎಲ್ಲಿ ಹೋದ್ರೂ ನನಗೆ ಮರ್ಯಾದೆನೇ ಇರ್ತಾ ಇರಲಿಲ್ಲ, ಏನಕ್ಕೆ ಅಂತ ಅರ್ಥ ಮಾಡ್ಕೊಳ್ಳೋ ವಯಸ್ಸು ನಂದಲ್ಲ. ಆಗ ಯಾವುದೋ ಕಾರಣಕ್ಕೆ ಒಂದು ಸುಳ್ಳು ಹೇಳಿದೆ, ಆ ಸುಳ್ಳಿಂದ ನನಗೆ ಸಿಕ್ಕ ಗೌರವ ಮರ್ಯಾದೆನೇ ಬೇರೆ. ಆಗಲೇ ನನಗೆ ಅರ್ಥ ಆಗಿದ್ದು ಸತ್ಯಕ್ಕಿಂತ ಸುಳ್ಳನ್ನು ಹೇಳ್ಕೊಂಡಾದರೂ ನಾನು ಬದುಕ್ಬೋದು ಅಂತ. ನಾನು ಯಾರಿಗೋ ಅನ್ಯಾಯ ಮಾಡಬೇಕು, ಯಾರಿಗೋ ಮೋಸ ಮಾಡಬೇಕು ಅಂತ ಸುಳ್ಳು ಹೇಳಿಲ್ಲ ಅಣ್ಣ. ನನ್ನ ಗೌರವನ ನಾನು ಕಾಪಾಡ್ಕೊಳ್ಳೋದಕ್ಕೋಸ್ಕರ ನಾನು ಸುಳ್ಳು ಹೇಳಿದ್ದೀನಿ. ನನ್ನ ಮನೆ ಬಗ್ಗೆ ಸುಳ್ಳು ಹೇಳಿದೆ, ಅಪ್ಪನ ಬಗ್ಗೆ ಸುಳ್ಳು ಹೇಳಿದೆ, ನನ್ನ ಕೆಲಸದ ಬಗ್ಗೆ ಸುಳ್ಳು ಹೇಳಿದೆ. ಅದರಿಂದ ನನ್ನ ಗೌರವ ಹೆಚ್ಚಾಯಿತು, ಫ್ರೆಂಡ್ಸ್ಗಳು ಜಾಸ್ತಿ ಆದರು, ಅದಕ್ಕೋಸ್ಕರ ನಾನು ಸುಳ್ಳು ಹೇಳಿದೆ ಅಣ್ಣ. ಹೇಳಣ್ಣ, ಇವಾಗಾದರೂ ಹೇಳಣ್ಣ, ನಾನು ಮಾಡಿದ ತಪ್ಪ, ನಾನು ಮಾಡ್ತಾ ಇರೋದು ತಪ್ಪ ಹೇಳು ಅಣ್ಣ ಅಂತ ಕೇಳ್ಕೊತಾನೆ. ಆಗ ಮುತ್ತು ಸಮಾಧಾನ ಮಾಡ್ತಾ ಇರ್ತಾರೆ. ಆಗ ದೂರದಿಂದನೇ ಚಂದನ ಅಣ್ಣ ಅಂತ ಕೂಗ್ತಾಳೆ. ಇಬ್ರು ಆ ಕಡೆ ನೋಡಿದಾಗ ಚಂದನ ಆಗಿರ್ತಾಳೆ. ಅವಳು ಅಲ್ಲಿಗೇನೆ ಬರ್ತಾಳೆ. ಆಗ ಹರಿಗೆ ಕಣ್ಣೀರು ಒರೆಸ್ಕೊಂತ ಸನ್ನೆ ಮಾಡ್ತಾರೆ. ಹರಿ ಕಣ್ಣೀರು ಒರೆಸ್ಕೊಂಡು ಈ ಕಡೆ ಬಂದು ನಿಂತ್ಕೊಂತಾರೆ. ಆಗ ಮುತ್ತು ಏನಮ್ಮ ಅಂತ ಕೇಳಿದ್ದಕ್ಕೆ, ಅಣ್ಣ ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ಅಂತ ಹೇಳಿದ್ದಕ್ಕೆ, ಹೇಳಮ್ಮ ಏನು ವಿಷಯ ಅಂತ ಹೇಳಿದಾಗ ಹರಿ ಕಡೆ ನೋಡಿ ಸುಮ್ಮನೆ ಆಗ್ತಾಳೆ. ಅದಕ್ಕೆ ಪರವಾಗಿಲ್ಲ ಹೇಳಮ್ಮ ಅಂತ ಹೇಳಿದಾಗ, ಅದು ಅಣ್ಣ ನನಗೆ ಮನೆ ಸಿಕ್ತು, ನಾನು ನಾಳೆನೇ ಹೋಗ್ತಾ ಇದ್ದೀನಿ ಅಂತ ಹೇಳಿದ ತಕ್ಷಣ ಎಲ್ರಿಗೂ ಶಾಕ್ ಆಗುತ್ತೆ. ಅದು ಮನೆ ನೋಡ್ಬಿಟ್ಟ ಅಮ್ಮ ಅಂತ ಹೇಳಿದ್ದಕ್ಕೆ, ಹಾಂ ಅಣ್ಣ, ನಿನ್ನೆ ಪೇಪರಲ್ಲಿ ನೋಡಿದೆ ಆ್ಯಡನ್ನು, ಇವತ್ತು ಹೋಗಿದ್ದೆ, ಅಡ್ವಾನ್ಸ್ ಕೊಟ್ಟು ಬಂದಿದ್ದೀನಿ ಅಂತ ಹೇಳಿದ್ದಕ್ಕೆ, ಓ ಅದಕ್ಕೇನಾ ದೇವಸ್ಥಾನಕ್ಕೆ ಅಂತ ಹೊರಗೆ ಹೋಗಿದ್ದು ಅಂತ ಹೇಳಿದ್ದಕ್ಕೆ ಹೌದು ಅಂತ ಹೇಳ್ತಾಳೆ. ಪರವಾಗಿಲ್ಲ ಬಿಡಮ್ಮ, ಯಾವ ಏರಿಯಾದಲ್ಲಿ ಮನೆ ನೋಡಿರೋದು ಅಂತ ಕೇಳಿದಾಗ ಪ್ರಕಾಶ್ ನಗರದಲ್ಲಿ ಅಣ್ಣ ಹೇಳಿದ್ದಕ್ಕೆ ಹರಿ ಅದು ಅದು ಅಲ್ಲೆಲ್ಲ ರೆಂಟೆಲ್ಲ ಜಾಸ್ತಿ ಇರುತ್ತೆ ಅಂತ ಹೇಳಿದ್ದಕ್ಕೆ ಪರವಾಗಿಲ್ಲ, ನನಗೆ ಓಕೆ ಆಗಿದೆ, ಮನೆ ಚೆನ್ನಾಗಿದೆ, ಅದೆಲ್ಲ ಏನು ತೊಂದರೆ ಇಲ್ಲ ಅಂತ ಹೇಳಿದ್ದಕ್ಕೆ ಮುತ್ತು, ಅಲ್ಲಮ್ಮ ಮೊನ್ನೆ ಮೊನ್ನೆ ತಾನೇ ಮನೆ ನೋಡಬೇಕು ಅಂತ ಹೇಳ್ತಾ ಇದ್ದೆ, ಆಲ್ರೆಡಿ ನೋಡ್ಕೊ ಬಂದಿದ್ದೀನಿ ಅಂತ ಹೇಳ್ತಾ ಇದೀಯ, ಇವಾಗ ಅಷ್ಟು ಅರ್ಜೆಂಟ್ ಏನಿತ್ತು ಇವಾಗ ಅಂತ ಹೇಳಿದ್ದಕ್ಕೆ ನಾನು ಅಂದ್ಕೊಂಡಿರಲಿಲ್ಲ ಅಣ್ಣ ಇಷ್ಟು ಬೇಗ ಮನೆ ಸಿಗುತ್ತೆ ಅಂತ. ಕೆ ಮುತ್ತು, ಅಲ್ಲಮ್ಮ ನೀನು ಒಬ್ಬಳೇ ಬೇರೆ ಇರಬೇಕು, ಮನೆ ಹೇಗಿದೆ, ಏರಿಯಾ ಹೇಗಿದೆ, ಮನೆಯವರೆಲ್ಲ ಹೇಗಿದ್ದಾರೆ, ನಿನ್ಗೆ ಓಕೆನಾ ಅಂತ ಕೇಳಿದ್ದಕ್ಕೆ ಹಾಂ ಅಣ್ಣ ಓಕೆನೆ, ಮನೆಯವರೆಲ್ಲ ಒಳ್ಳೆಯವರೇ ಅಂತ ಅನ್ನಿಸ್ತು, ಅಲ್ಲಿರೋದೆಲ್ಲ ಫ್ಯಾಮಿಲಿನೇ, ಮನೆಯೂ ತುಂಬ ಚೆನ್ನಾಗಿದೆ, ಅದಕ್ಕೆ ಮತ್ತೆ ಈ ಥರ ಮನೆ ಇನ್ನು ಸಿಗುತ್ತೋ ಇಲ್ವೋ ಅಂತ ಅನ್ನಿಸ್ತು, ಅದಕ್ಕೆ ಅಡ್ವಾನ್ಸ್ ಕೊಟ್ಟು ಬಂದಿದ್ದೀನಿ, ನಾಳೆನೇ ಬರ್ತೀನಿ ಅಂತ ಹೇಳಿದ್ದೀನಿ. ಹೇಳಿದ್ದಕ್ಕೆ ಮುತ್ತು, ಅಲ್ಲಮ್ಮ ಹೋಗುವಾಗ ನನ್ನನ್ನಾದರೂ ಕರ್ಕೊಂಡು ಹೋಗಬೇಕು ತಾನೇ, ನಾನೇ ಅಕ್ಕಪಕ್ಕದಲ್ಲೆಲ್ಲ ವಿಚಾರಿಸ್ತಿದ್ದೆ, ಒಬ್ಬಳೇ ಬೇರೆ ಇರಬೇಕು ಅಲ್ಲಿ ಅಂತ ಹೇಳಿದ್ದಕ್ಕೆ, ಅದು ಅಣ್ಣ ನಾನು ಈ ಮನೆಯಲ್ಲಿ ಇದ್ದೀನಿ ಅಂತ ಅಲ್ಲಿ ಹೇಳಿಲ್ಲ ಅಣ್ಣ ಅಂತ ಹೇಳಿದ್ದಕ್ಕೆ, ಗೊತ್ತಾಯಿತು ಬಿಡಮ್ಮ ಈ ಮನೆಯಲ್ಲಿ ಇದ್ದೀನಿ ಅಂತ ಅಂದರೆ ಯಾರೂ ನಿನಗೆ ಮನೆ ಕೊಡಲ್ಲ ಅಂತ ಆ ಥರ ಹೇಳಿದೀಯ ತಾನೇ, ತೊಂದರೆ ಬಿ ಇಲ್ಲ ಬಿಡಮ್ಮ ಅಂತ ಹೇಳಿದ್ದಕ್ಕೆ, ಅಯ್ಯೋ ಚೇಚೆ ಆ ಥರ ಎಲ್ಲ ಏನೂ ಇಲ್ಲ ಅಣ್ಣ, ನೀವು ಬೇಜಾರು ಮಾಡ್ಕೋಬೇಡಿ, ನಾನು ಈ ಮನೇಲಿ ಇದ್ದೀನಿ, ಮನೆ ಬಿಟ್ಟೆ ಅಂತಂದರೆ ಯಾಕೆ ಏನು ಎತ್ತ ಅಂತ ಸಾವಿರ ಕ್ವಶನ್ನ ಕೇಳ್ತಾರೆ, ಅದಕ್ಕೋಸ್ಕರ ನಾನು ಹೇಳಲಿಲ್ಲ ಅಷ್ಟೇ. ಮನೆ ಚಿಕ್ಕಮಂಗ್ಳೂರಿಂದ ಬಂದಿದ್ದೀನಿ, ಅರ್ಜೆಂಟ್ ನನಗೆ ರೂಮ್ ಬೇಕು ಅಂತ ಹೇಳಿದೆ, ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ, ನೀವೇನು ಬೇಜಾರು ಮಾಡ್ಕೋಬೇಡಿ ಅಣ್ಣ ಹೇಳಿದಾಗ ಮುತ್ತು, ಅಲ್ಲಮ್ಮ ನೀನು ಇವಾಗ ಆ ಮನೆಗೆ ಹೋಗಲೇಬೇಕಾ ಅಂತ ಹೇಳಿದ್ದಕ್ಕೆ, ಹೌದಣ್ಣ ನಾನು ಹೋಗಲೇಬೇಕು ಅಂತ ಹೇಳಿದ್ದೇನೆ. ಹರಿ ಕಡೆ ನೋಡಿಕೊಂಡು ನನಗೆ ಈ ಮನೆಯಲ್ಲಿ ಇರೋಕ್ಕಾಗ್ತಾ ಇಲ್ಲ ಅಣ್ಣ, ನಾನು ಮುಂಚೆನೇ ಹೇಳಿದ್ದೆ ಅಲ್ವಾ ನಾನು ಈ ಮನೆಯಲ್ಲಿ ಇರಲ್ಲ ಹೋಗ್ತೀನಿ ಅಂತ, ನಾಳೆನೇ ಲಗೇಜ್ ಎಲ್ಲ ತೊಗೊಂಡು ನಾನು ಹೋಗ್ತಾ ಇದ್ದೀನಿ ಅಣ್ಣ ಅಂತ ಹೇಳಿಬಿಟ್ಟು ಚಂದನ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಹರಿ ತುಂಬಾ ಬೇಜಾರು ಮಾಡಿಕೊಂಡು ದುಃಖ ಮಾಡ್ತಾ ಇರ್ತಾನೆ. ಮುತ್ತು ಸಮಾಧಾನನ ಮಾಡ್ತಾರೆ. ಚಂದನ ರೂಮ್ನಲ್ಲಿ ತನ್ನ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡ್ಕೊತಾ ಇರ್ತಾಳೆ. ಅಲ್ಲಿಗೆ ಹರಿ ಬರ್ತಾನೆ. ಹರಿ ಬಂದು, ಅದು ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೀರಾ, ಈಗಲೇ ಏನು ಅರ್ಜೆಂಟ್ ಇತ್ತು ಅಂತ ಹೇಳಿದ್ದಕ್ಕೆ, ನಾಳೆ ಬೆಳಗ್ಗೆ ಬೇಗನೆ ಹೊರಡಬೇಕಲ್ಲ ಅದಕ್ಕೆ ಅಂತ ಹೇಳಿದಾಗ, ಅಲ್ಲ ನಾಳೆವರೆಗೆ ಟೈಮ್ ಇತ್ತಲ್ಲ ಅಂತ ಹೇಳಿಕೆ, ನನಗೆ ಆವಾಗಿನ ಕೆಲಸ ಆವಾಗಲೇ ಮುಗಿಸಿನೇ ಅಭ್ಯಾಸ ಅಂತ ಹೇಳಿದಾಗ, ಅಲ್ಲ ನಾಳೆವರೆಗೂ ಯೋಚನೆ ಮಾಡ್ಬೋದಿತ್ತು ಅಂತ ಹೇಳಿದ್ದಕ್ಕೆ, ಯೋಚನೆ ಮಾಡೋದಕ್ಕೆ ಅಂತ ನನ್ನ ಹತ್ರ ಏನೂ ಇಲ್ಲ ಅಂತ ಹೇಳಿದಾಗ, ಅಲ್ಲ ನೀವು ಆ ಮನೆ ನೋಡೋಕೆ ಹೋದಾಗ ನನಗೊಂದು ಮಾತು ಹೇಳಿ ಹೋಗ್ಲಿಲ್ವಲ್ಲ ಅಂತ ಹೇಳಿದ್ದಕ್ಕೆ, ಯಾಕೆ ಹೇಳಬೇಕು ಅಂತ ಹೇಳಿದ್ದಕ್ಕೆ, ಅಲ್ಲ ಹಾಗಲ್ಲ ಅದು ಏನು ಅಂತ ಅಂದರೆ, ಯಾಕೆ ನನ್ನನ್ನು ಮತ್ತೆ ಯಾಮಾರ್ಸೋದಕ್ಕೆ ನೀವು, ನಮ್ಮ ಅಣ್ಣಂಗೆ ಗೊತ್ತಿರೋ ಬಿಲ್ಡಿಂಗ್ ಇದೆ, ನಮ್ಮ ಮಾವಂಗೆ ಗೊತ್ತಿರೋ ಅಪಾರ್ಟ್ಮೆಂಟ್ ಇದೆ ಅಂತ ನನ್ನನ್ನು ಯಾಮಾರಿಸ್ಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಹೇಳಿದ್ದಕ್ಕೆ, ಅದು ಹಾಗಲ್ಲ, ಒಬ್ಬರೇ ಬೇರೆ ಅಲ್ಲಿರ್ತೀರಾ, ಒಬ್ಬರೇ ಹೋಗಿ ವಿಚಾರಿಸಿದ್ದೀರಾ, ಅಕ್ಕಪಕ್ಕದ ಮನೆಯಲ್ಲಿ ಎಲ್ಲ ವಿಚಾರಿಸ್ಬೇಕಿತ್ತು. ವ ಇದು ಆ್ಯಡ್ ಬಂದಿರೋದನ್ನ ನೋಡಿ ಹೋಗಿರೋದಲ್ವ, ಹಾಗಾಗಿ ಆ ಮನೆ ಯಾಕೆ ಖಾಲಿ ಮಾಡಿದ್ರು, ಆ ಮನೆಯಲ್ಲಿರೋರು ಎಂಥವ್ರು, ಅಕ್ಕಪಕ್ಕದ ಜನಗಳು ಹೇಗೆ, ಏನು ಎತ್ತ ಅಂತ ಎಲ್ಲ ವಿಚಾರಿಸ್ಬೇಕಲ್ವ ಅಂತ ಹೇಳಿದ್ದಕ್ಕೆ ನಾನೇನು ಚಿಕ್ಕ ಹುಡುಗಿ ಅಲ್ಲ, ಅದನ್ನೆಲ್ಲ ವಿಚಾರಿಸಿನೇ ನಾನು ಓಕೆ ಅಂತ ಹೇಳಿ ಬಂದಿದ್ದು, ನಿಮಗಿನ್ನ ಏನು ಯಾಮರ್ಸೋರು ಯಾರೂ ಇರಲ್ಲ ಅಲ್ವಾ ಅಂತ ಹೇಳಿದ್ದಕ್ಕೆ, ಅಲ್ಲ ನನ್ನ ಮೇಲಿನ ಕೋಪಕ್ಕೆ ತಾನೇ ನೀವು ಹೋಗ್ತಾ ಇರೋದು ಅಂತ ಹೇಳಿದ್ದಕ್ಕೆ, ಇಲ್ಲ ನಿಮ್ಮ ಮೇಲೆ ಕೋಪ ಅಂತ ಏನೂ ಇಲ್ಲ, ನಾನು ಮುಂಚೆನೇ ಹೇಳಿದ್ನಲ್ಲ ನಾನು ಇಲ್ಲಿರಲ್ಲ ಹೋಗ್ತೀನಿ ಅಂತ, ಮನೆ ಸಿಕ್ತು ಹೋಗ್ತಾ ಇದ್ದೀನಿ ಅಷ್ಟೇ, ಅದರಲ್ಲೇನು ಬೇರೆ ಏನೂ ಇಲ್ಲ ಅಂತ ಹೇಳಿದ್ದಕ್ಕೆ, ಅಲ್ಲ ಇನ್ನೊಂದು ಸಲ ಯೋಚನೆ ಮಾಡ್ಬೋದಿತ್ತು ಅಂತ ಅಂದಿದ್ದಕ್ಕೆ, ಪ್ಲೀಸ್ ಇನ್ನೇನು ಯೋಚನೆ ಮಾಡೋದಕ್ಕೆ ಏನೂ ಇಲ್ಲ, ನೀವು ಅದು ಇದು ಅಂತ ಎಲ್ಲ ನನ್ನ ಹತ್ರ ಏನೂ ಹೇಳಬೇಡಿ, ನನಗೆ ಇವಾಗ ನೀವು ಮೋಸ ಮಾಡಿರೋದೇ ಸಾಕಾಗಿದೆ, ಇನ್ನೇನು ನನ್ನ ಲೈಫಿಗೆ ಬರೋ ಇದನ್ನೆಲ್ಲ ನೀವು ಮಾಡೋಕ್ಕೆ ಹೋಗಬೇಡಿ, ನಾನು ಡಿಸೈಡ್ ಮಾಡಿದ್ದೀನಿ, ನಾನು ಇಲ್ಲಿಂದ ಹೋಗ್ತಾ ಇದ್ದೀನಿ ಅಷ್ಟೇ ಅಂತ ಹೇಳಿದಾಗ ಅದು ಹಾಗಲ್ಲ ಅಂತ ಹೇಳೋಕೆ ಹೋಗ್ತಾನೆ. ಅದು ಇಲ್ಲ ಇದು ಇಲ್ಲ, ನೀವು ನನ್ನ ಹತ್ರ ಇನ್ನೇನು ಮಾತಾಡಬೇಡಿ, ಈಗ ಅಲ್ಪ ಸ್ವಲ್ಪ ಆದರೂ ಗೌರವ ಉಳ್ಕೊಂಡಿದ್ದೆ, ಅದನ್ನು ನೀವು ಕೆಡಿಸ್ಕೊಬೇಡಿ, ಅಷ್ಟಕ್ಕೂ ನಾನು ನಿಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ನಿಮ್ಮ ಮಾತು ಕೇಳೋದಕ್ಕೆ ನೀವು ಯಾರು ನನಗೆ ಅಂತ ಹೇಳ್ತಾಳೆ. ಹರಿ ಬೇಜಾರು ಮಾಡಿಕೊಂಡು ಹೊರಗಡೆ ಬರ್ತಾನೆ. ಹರಿ ತುಂಬಾ ಬೇಸರ ಮಾಡಿಕೊಂಡು ಚಂದನ ಮಾತಿಗೆ ಹೊರಗಡೆ ಬಂದು ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಚಂದನ ಅವನ ಲೈಫ್ಗೆ ಹೇಗೆಲ್ಲ ಬಂದ್ಲು ಅಂತ ಥಿಂಕ್ ಮಾಡಿಕೊಂಡು ಬೇಸರ ಮಾಡಿಕೊಂಡು, ಅಲ್ಲ ರೀ ನನ್ನ ಲೈಫಿಗೆ ಬಂದ್ರಿ, ಇವಾಗ ಆ ಅಷ್ಟು ಬೇಗ ಹೋಗ್ತಾ ಇದ್ದೀರಾ, ಇಷ್ಟಪಟ್ಟವ್ರ ಜೊತೆ ಬಾಳೋದಕ್ಕೆ ಆ ದೇವರ ಆಶೀರ್ವಾದ ಒಂದಿದ್ರೆ ಸಾಕಾಗಲ್ಲ, ಅವ್ರ ಮನಸ್ಸಲ್ಲಿ ಜಾಗನೂ ಇರಬೇಕು ಅನ್ನೋದು ನನಗೆ ಅರ್ಥ ಆಯಿತು. ನಿಮ್ಮ ಮನಸ್ಸಲ್ಲಿ ನನ್ನ ಬಗ್ಗೆ ಏನೂ ಇಲ್ಲದೆ ಇರ್ಬೋದು, ಆದರೆ ನನ್ನ ವೈಫು ರೀ, ನಿಮ್ಮನ್ನು ನಾನು ಅದು ಹೇಗೆ ಬಿಟ್ಕೊಟ್ಬಿಡಲಿ, ಅಲ್ಲ ರೀ ಹೇಗೆ ಬಿಟ್ಕೊಡಲಿ ನಾನು ನಿಮ್ಮನ್ನು ಅಂತ ಯೋಚನೆ ಮಾಡಿದ್ದೇನೆ. ಎದ್ದು ನಿಂತ್ಕೊಂಡು ನಿಮ್ಮನ್ನು ಕಳಿಸೋ ಮಾತೇ ಇಲ್ಲ, ಅಲ್ಲ ಕುಡ್ಕೊಂಡು ಇರಿಟೇಟ್ ಮಾಡಿಕೊಂಡು ಮೂರೊತ್ತು ಇರುವಂಥ ಅಪ್ಪನ್ನೇ ನಾನು ಮನೆಯಿಂದ ಹೊರಗೆ ಕಳಿಸ್ಬೇಕು ಅಂತ ಯಾವತ್ತೂ ಅಂದ್ಕೊಳ್ಳಿಲ್ಲ. ಅಂಥದ್ರಲ್ಲಿ ನಿಮ್ಮನ್ನು ಇಷ್ಟಪಟ್ಟು ಮನೆ ಕರ್ಕೊಬಂದಿದ್ದೀನಿ, ನಿಮ್ಮನ್ನು ಅದು ಹೇಗೆ ನಾನು ಕಳಿಸ್ಕೊಟ್ಬಿಡ್ತೀನಿ, ಅದು ಏನೇ ಆದ್ರೂ ನನ್ನನ್ನು ನಾನು ಈ ನಿಮ್ಮನ್ನು ಈ ಮನೆಯಿಂದ ಕಳಿಸ್ಕೊಡೋ ಮಾತೇ ಇಲ್ಲ ಅಂತ ನಿರ್ಧಾರ ಮಾಡ್ತಾನೆ. ನನ್ನ ಮನೆ ಬಿಟ್ಟು ಕಳಿಸಲ್ಲ ಅಂತ ನಿರ್ಧಾರ ಮಾಡಿದ್ದೇನೆ. ಪೇಪರಲ್ಲಿ ಆ್ಯಡ್ನ ನೋಡಿಕೊಂಡು ಆ ಮನೆ ಹುಡ್ಕೊಂಡು ಬರ್ತಾನೆ. ಅಲ್ಲಿ ಒಬ್ಬ ವ್ಯಕ್ತಿ ಇರ್ತಾನೆ. ಎಲ್ಲಪ್ಪ ಈ ಮನೆ ಹುಡ್ಕೋದು ಅಂತ ನೋಡಬೇಕಾದ್ರೆ ಆ ವ್ಯಕ್ತಿ ಹತ್ರ, ಏ ಮಾಲಿ, ಈ ಮನೆ ಮಾಲೀಕ ಎಲ್ಲಿ ಅಂತ ಕೇಳ್ತಾನೆ. ಅದಕ್ಕೆ ಈ ಮನೆ ಮಾಲೀಕನ ಏನಾಗಬೇಕಿತ್ತು ಅಂತ ಕೇಳಿದ್ದಕ್ಕೆ ಆ ಮುದುಕ ಎಲ್ಲಿ ಅಂತ ಕೇಳಿದೆ ಅಂತ ಹೇಳಿದಾಗ, ಮುದುಕನ ಅಂತ ಹೇಳಿದ್ದಕ್ಕೆ, ಹೌದು ಇಷ್ಟು ದೊಡ್ಡ ಮನೆ ಕಟ್ಬಿಟ್ಟು ಬಾಡಿಗೆ ಕೊಟ್ಟಿದ್ದಾನೆ ಅಂದರೆ ಇನ್ನೇನು ಚಿರಾಯು ಆಗಿರ್ತಾನ, ಎಲ್ಲಿ ಆ ಮುದುಕ ಅಂತ ಹೇಳಿದಾಗ, ಆ ಮುದುಕ ನಾನೇ, ಏನಾಗಬೇಕಿತ್ತು ಅಂತ ಹೇಳಿದ್ದಕ್ಕೆ ಈ ಮನೆ ಅಂತ ಹೇಳಿದಾಗ, ನೋಡು ಮನೆ ಖಾಲಿ ಇಲ್ಲ, ಮನೆ ಖಾಲಿ ಇದ್ರೂ ನಿನ್ನಂಥವ್ನಿಗೆ ನಾನು ಮನೆ ಕೊಡಲ್ಲ ಅಂತ ಹೇಳಿದ್ದಕ್ಕೆ ಹರಿ, ನೀನು ಮನೆ ಖಾಲಿ ಇದ್ದು ನನಗೆ ಕೊಡ್ತೀನಿ ಅಂದರೂ ನನಗೆ ಬೇಡ, ನೀನು ಈ ಮನೆ ಕೊಟ್ಟಿರೋದು ಚಂದನಾಗೆ ತಾನೇ ಅಂತ ಹೇಳಿಬಿಟ್ಟು ಪಿನ್ನ ಇಡ್ತಾನೆ. ಮುಂದೇನಾಗುತ್ತೆ ಅಂತ ನಾಳಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೂ take care, bye, thank you. ಹಾಗೇನೇ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ.
Thank you.